ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಮಂತ್ರಿಗಳು ಅಂದರೆ ರಾವಣನ ಮಂತ್ರಿಗಳು ಶತ್ರುವಿನ ಬಲವನ್ನು ಅಂದರೆ ವಾನರರ ರಾಮಸೇನೆಯ ಬಲವನ್ನು ತಿಳಿಯದೆ ಆ ರಾವಣನ ಪರಾಕ್ರಮಗಳನ್ನೇ ಹೊಗಳುತ್ತಾ ಮುಖಸ್ತುತಿ ಮಾಡಿ ಆತನನ್ನು ಪ್ರೋತ್ಸಾಹಿಸಿದುದು ಎಂಬ ಏಳನೆಯ ಸರ್ಗಕ್ಕೆ ಸ್ವಾಗತ. ಅಲ್ಲಿನ ರಾಕ್ಷಸರೆಲ್ಲರೂ ಬಹಳ ಬಲಾಢ್ಯರಾಗಿದ್ದರು. ರಾಜನೀತಿಯನ್ನು ಅರಿಯದವರಾಗಿಯೂ ಬುದ್ಧಿಹೀನರಾಗಿಯೂ ಇದ್ದುದರಿಂದ ಶತ್ರು ಬಲವನ್ನು ತಿಳಿಯದೆ ಅವರೆಲ್ಲರೂ ಒಟ್ಟಾಗಿ ಆ ರಾವಣನ ಮುಂದೆ ಕೈಮುಗಿದು ನಿಂತು ಅವನ ಮಾತಿಗೆ ಪ್ರತ್ಯುತ್ತರವಾಗಿ, ಎಲೆ ಮಹಾರಾಜನೇ, ಇದೀಗ ಚೆನ್ನಾಯಿತು. ನೀನೂ ಹೀಗೆ ಶತ್ರುಗಳಿಗೆ ಹೆದರುವುದೆಂದರೇನು? ನಮ್ಮಲ್ಲಿರುವ ಈ ಮಹಾ ಗದೆಗಳೇನು, ಈ ನಮ್ಮ ಈಟಿಗಳೇನು, ಈ ನಮ್ಮ ಖಡ್ಗಗಳೇನು, ಈ ನಮ್ಮ ಶೂಲಗಳೇನು, ನಮ್ಮ ಪಟ್ಟಸಗಳೇನು? ಹೀಗೆ ಅನೇಕ ಶಸ್ತ್ರ ಸಮೃದ್ಧಿಯುಳ್ಳ ಇಷ್ಟು ದೊಡ್ಡ ಸೈನ್ಯವು ನಿನ್ನ ವಶದಲ್ಲಿರುವಾಗ ನೀನು ಹೀಗೆ ಭಯಪಡುವುದುಂಟೆ? ಈ ಸೈನ್ಯಗಳು ಹಾಗಿರಲಿ, ನೀನೊಬ್ಬನೇ ಸಾಲದೆ ನೀನು ಹಿಂದೆ ಮಾಡಿರುವ ಕೆಲಸಗಳನ್ನಾದರೂ ನೆನೆಸಿಕೊಂಡು ನೋಡು. ಪಾತಾಳದಲ್ಲಿರುವ ಭೋಗವತಿಗೆ ಹೋಗಿ ಅಲ್ಲಿನ ಯುದ್ಧದಲ್ಲಿ ಎಷ್ಟೋ ಮಂದಿ ಪನ್ನಗರನ್ನು ಜಯಿಸಿ ಬಂದಿರುವೆ. ಅನೇಕ ಯಕ್ಷರೊಡಗೂಡಿ ಕೈಲಾಸ ಶಿಖರದಲ್ಲಿದ್ದ ಕುಬೇರನೊಡನೆಯೂ ದೊಡ್ಡ ಯುದ್ಧವನ್ನು ಮಾಡಿ ಅವನನ್ನು ನಿನ್ನ ಕೈವಶ ಮಾಡಿಕೊಂಡಿರುವೆ. ಆ ಕುಬೇರನು ಈಶ್ವರನಿಗೆ ಪರಮಮಿತ್ರನೆಂದು ಪ್ರಸಿದ್ಧನಾದವನು, ಲೋಕಪಾಲಕನು, ಮಹಾಬಲಾಢ್ಯನು. ಅಂತಹ ಕುಬೇರನನ್ನೇ ನೀನು ಯುದ್ಧದಲ್ಲಿ ಜಯಿಸಿ ಬಂದವನಲ್ಲವೇ? ಮತ್ತು ನೀನು ಅಲ್ಲಿನ ಯಕ್ಷರನ್ನು ಗುಂಪು ಗುಂಪಾಗಿ ಹಿಡಿದು ತಂದು ಕೆಲವರನ್ನು ನಿಗ್ರಹಿಸಿ ಕೆಲವರನ್ನು ಸೆರೆ ಹಿಡಿದು ಕೈಲಾಸ ಶಿಖರದಿಂದ ಪುಷ್ಪಕ ವಿಮಾನವನ್ನು ತಂದವನಲ್ಲವೇ? ಎಲೆ ರಾಕ್ಷಸೇಂದ್ರನೇ, ಪೂರ್ವದಲ್ಲಿ ದಾನವೇಂದ್ರನಾದ ಮಯನು ನಿನ್ನ ಭಯಕ್ಕಾಗಿ ನಿನ್ನೊಡನೆ ಸ್ನೇಹವನ್ನು ಬಯಸಿ ತನ್ನ ಮಗಳಾದ ಮಂಡೋದರಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡಲಿಲ್ಲವೇ? ಪರಾಕ್ರಮದಿಂದ ಕೊಬ್ಬಿ ಎಂಥವರಿಗೂ ದುರ್ಜಯ ನೆನೆಸಿಕೊಂಡು ನಿನ್ನ ತಂಗಿ ಕುಂಭೀನಸಿಗೆ ಪ್ರಿಯಪತಿಯಾದ ಮಧುವೆಂಬ ದಾನವೇಂದ್ರನನ್ನು ನೀನು ಯುದ್ಧದಲ್ಲಿ ನಿಗ್ರಹಿಸಿ ಅವನನ್ನು ನಿನ್ನ ವಶಪಡಿಸಿಕೊಂಡೆಯಲ್ಲವೇ? ಎಲೆ ಮಹಾಬಾಹು, ಇದಲ್ಲದೆ ನೀನು ರಸಾತಲಕ್ಕೆ ಹೋಗಿ ಅಲ್ಲಿದ್ದ ವಾಸುಕಿಯನ್ನು, ತಕ್ಷಕನನ್ನು, ಶಂಖನನ್ನು, ಇನ್ನೂ ಅವನ ಕಡೆಯ ಅನೇಕ ನಾಗರನ್ನು ಜಯಿಸಿ ವಶಪಡಿಸಿಕೊಂಡವನಲ್ಲವೇ?
ತುಂಡು ತುಂಡಾಗಿ ಕಡಿದರೂ ತಿರುಗಿ ಮೇಲೆದ್ದು ಯುದ್ಧಕ್ಕೆ ನಿಲ್ಲುವಂತೆ ವರವನ್ನು ಪಡೆದವರಾಗಿಯೂ ನಾಶರಹಿತರಾಗಿಯೂ ಬಲಾಢ್ಯರಾಗಿಯೂ ಶೂರರಾಗಿಯೂ ಇದ್ದ ಕಾಲಕೇಯರೆಂಬ ರಾಕ್ಷಸರು ನಿನ್ನೊಡನೆ ಒಂದು ಸಂವತ್ಸರದವರೆಗೆ ಯುದ್ಧ ಮಾಡಿ ಕೊನೆಗೂ ನಿನಗೆ ಸೋತು ನಿನ್ನ ವಶರಾದುದನ್ನು ಮರೆತು ಬಿಟ್ಟೆಯ. ಎಲೆ ರಾಜೇಂದ್ರನೇ, ಇದಲ್ಲದೆ ಅವರಿಂದ ನೀನು ಎಷ್ಟೋ ವಿಧಗಳಾದ ಮಾಯಗಳನ್ನು ತಿಳಿದುಕೊಂಡಿರುವವನು, ಬಲಾಢ್ಯರಾದ ಎಷ್ಟೋ ಮಂದಿ ದಿಕ್ಪಾಲಕರನ್ನು ಓಡಿಸಿದವನು, ದೇವಲೋಕಕ್ಕೆ ಹೋಗಿ ದೇವೇಂದ್ರನನ್ನು ಜಯಿಸಿ ಬಂದವನು, ಶೂರರಾಗಿಯೂ ಬಲಾಢ್ಯರಾಗಿಯೂ ಚತುರಂಗ ಬಲ ಸಹಿತರಾಗಿಯೂ ಇದ್ದ ವರುಣಪುತ್ರರು ಕೂಡ ಯುದ್ಧದಲ್ಲಿ ನಿನ್ನಿಂದ ಪರಾಜಿತರಾಗಿರುವರು. ಮಹಾಪ್ರಭು, ಇವೆಲ್ಲವೂ ಹಾಗಿರಲಿ, ಯಮದಂಡವೆಂಬ ದೊಡ್ಡ ಮೊಸಳೆಯಿಂದಲೂ ಶಾಲ್ಮಲೆ ಎಂದು ಹೆಸರುಗೊಂಡ ಆಯುಧಗಳೆಂಬ ವೃಕ್ಷಗಳಿಂದಲೂ ಯಮಪಾಶವೆಂಬ ದೊಡ್ಡ ಅಲೆಗಳಿಂದಲೂ ಯಮಕಿಂಕರರೆಂಬ ಕ್ರೂರ ಸರ್ಪಗಳಿಂದಲೂ ತುಂಬಿ ಮಹಾಸಮುದ್ರದಂತಿದ್ದ ಯಮನ ಸೈನ್ಯವನ್ನು ಕೂಡ ನೀನು ಯುದ್ಧದಲ್ಲಿ ನಿರ್ಭಯವಾಗಿ ಪ್ರವೇಶಿಸಿ ಆ ಯಮನನ್ನು ಓಡಿಸಿ ದೊಡ್ಡ ಜಯವನ್ನು ಪಡೆದು ಬಂದವನಲ್ಲವೇ? ಮೊದಲು ನೀನು ನಡೆಸಿದ ಸ್ವಲ್ಪ ಯುದ್ಧದಿಂದಲೇ ಸಮಸ್ತ ಲೋಕಗಳು ನಡುಗಿ ಹೋಗಿರುವವು. ನೀನು ಹಿಂದೆ ಜಯಪ್ರಯಾಣಕ್ಕೆ ಹೊರಟ ಕಾಲದಲ್ಲಿಯೇ ಇಂದ್ರನಿಗೆಣೆಯಾದ ಪರಾಕ್ರಮವುಳ್ಳ ಎಷ್ಟೋ ಮಂದಿ ವೀರ ಕ್ಷತ್ರಿಯರು ಈ ಸಮಸ್ತ ಭೂಮಿಯನ್ನು ಎಡಬಿಡದೆ ತುಂಬಿದ್ದರು. ಅವರಲ್ಲಿ ಯಾರೊಬ್ಬರೂ ನಿನ್ನನ್ನು ಎದುರಿಸಿ ನಿಲ್ಲಲಾರದೆ ಪರಾಜಿತರಾದರು. ಈ ರಾಮನು ಪರಾಕ್ರಮದಲ್ಲಿಯಾಗಲಿ ಉತ್ಸಾಹದಲ್ಲಿಯಾಗಲಿ ಎಷ್ಟು ಮಾತ್ರವೂ ಅವರಿಗೆ ಸಮನಲ್ಲ. ಅಂತಹ ಕ್ಷತ್ರಿಯರನ್ನೇ ನೀನು ನಿನ್ನ ವೀರ್ಯದಿಂದ ಕೊಂದು ಬಂದಿರುವಾಗ ಈ ರಾಮನು ನಿನಗೆ ಎಷ್ಟು ಮಾತ್ರದವನು. ಆದುದರಿಂದ ಎಲೆ ಮಹಾರಾಜನೇ, ನೀನು ಇಲ್ಲಿಯೇ ಸುಮ್ಮನಿರು. ವ್ಯರ್ಥವಾಗಿ ಹೀಗೆ ಚಿಂತಿಸಿ ಶ್ರಮ ಪಡುವುದರಿಂದೇನು? ಆ ಕಪಿಗಳನ್ನು ಅಡಗಿಸುವುದಕ್ಕೆ ಇದೋ ಮಹಾಬಾಹುವಾದ ಈ ಇಂದ್ರಜಿತು ಒಬ್ಬನೇ ಸಾಕು. ಈತನು ಪೂರ್ವದಲ್ಲಿ ಮಹೇಶ್ವರನನ್ನು ಕುರಿತು ಒಂದು ದೊಡ್ಡ ಯಜ್ಞವನ್ನು ಮಾಡಿ ಬೇರೊಬ್ಬರಿಗೆ ದುರ್ಲಭವಾದ ವರವನ್ನು ಪಡೆದು ಬಂದಿರುವನು. ಮತ್ತು ಈತನು ಶಕ್ತಿ ತೋಮರಗಳೆಂಬ ಮೀನುಗಳಿಂದಲೂ ಕಿತ್ತು ಬಿದ್ದ ನರಗಳೆಂಬ ಪಾಚಿಯಿಂದಲೂ ಆನೆಗಳೆಂಬ ದೊಡ್ಡ ಆಮೆಗಳಿಂದಲೂ ಮರುತ್ತುಗಳೆಂದು ವಸುಗಳೆಂದು ಪ್ರಸಿದ್ಧರಾದ ದೇವತೆಗಳೆಂಬ ಮಹಾಸರ್ಪಗಳಿಂದಲೂ ರಥ ಗಜ ತುರಗಗಳೆಂಬ ಜಲ ಸಮೂಹಗಳಿಂದಲೂ ಕಾಲಾಳುಗಳೆಂಬ ದೊಡ್ಡ ಮಳಲು ದಿಣ್ಣೆಗಳಿಂದಲೂ ಕೂಡಿದ ದೇವಸೈನ್ಯವೆಂಬ ಮಹಾಸಾಗರವನ್ನು ಪ್ರವೇಶಿಸಿ ಅಲ್ಲಿ ದೇವೇಂದ್ರನನ್ನು ಹಿಡಿದು ಬಂಧಿಸಿ ನಮ್ಮ ಲಂಕೆಗೆ ತಂದಿಟ್ಟವನಲ್ಲವೇ? ಎಲೆ ರಾಜನೇ, ಆಗ ಬ್ರಹ್ಮನ ಮಾತಿನಂತೆ ನೀನೇ ಆ ಇಂದ್ರನನ್ನು ಬಿಡಿಸಿ ಕಳುಹಿಸಿದೆ. ಆಮೇಲೆಯೇ ಇಂದ್ರನು ಸಮಸ್ತ ದೇವತೆಗಳಿಂದಲೂ ನಮಸ್ಕೃತನಾಗಿ ಸ್ವರ್ಗದಲ್ಲಿ ಸೇರಿಕೊಂಡನು.
ಎಲೆ ಮಹಾರಾಜನೇ, ಈಗಲೂ ನೀನು ಅಂತಹ ಮಹಾವೀರ್ಯವುಳ್ಳ ನಿನ್ನ ಮಗನಾದ ಇಂದ್ರಜಿತ್ತನ್ನೇ ಯುದ್ಧಕ್ಕೆ ಕಳುಹಿಸು. ಅವನೇ ಆ ರಾಮನನ್ನು ಅವನ ಕಡೆಯ ಕಪಿಸೈನ್ಯವನ್ನು ಕ್ಷಣ ಮಾತ್ರದಲ್ಲಿ ಕೊಂದು ಬರುವನು. ಈ ಅಲ್ಪ ಕಾರ್ಯಕ್ಕಾಗಿ ನಿನಗೆ ಇಷ್ಟು ಚಿಂತೆ ಏಕೆ? ಕೇವಲ ಕ್ಷುದ್ರನಾದ ಯಾವನೋ ವಾನರನಿಂದ ನಮಗೆ ಅಕಸ್ಮಾತ್ತಾಗಿ ಈ ಅಪಾಯವು ಬಂದೊದಗಿತು. ಆದರೇನು, ಇದಕ್ಕಾಗಿ ನೀನು ಮನಸ್ಸಿನಲ್ಲಿ ಎಷ್ಟು ಮಾತ್ರವೂ ವಿಷಾದ ಪಡಕೂಡದು ಎಂದರು. ಇಲ್ಲಿಗೆ ಏಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.